ಭಾರತದಲ್ಲಿ ವಿವಿಧ ಕಾರು ಮಾದರಿಗಳ ಮೂಲಕ ಭರ್ಜರಿ ಬೇಡಿಕೆ ಪಡೆದುಕೊಳ್ತಿರುವ Hyundai India company electric car ವಿಭಾಗದಲ್ಲೂ ಸದ್ದು ಮಾಡುವ ನಿರೀಕ್ಷೆಯಲ್ಲಿದೆ. ಕೊನಾ ಎಲೆಕ್ಟ್ರಿಕ್ ನಂತರ ಇದೀಗ ಕ್ರೆಟಾ ಇವಿ ಮಾದರಿಯಲ್ಲೂ ಬಿಡುಗಡೆ ಮಾಡ್ತಾಗಿದ್ದು, ಹೊಸ ಇವಿ ಕಾರು ಹಲವಾರು ವಿಶೇಷತೆಗಳೊಂದಿಗೆ ಮಾರುಕಟ್ಟೆಗೆ ಲಗ್ಗೆ ಇಡಲಿದೆ. ಹೌದು, ಎಲೆಕ್ಟ್ರಿಕ್ ಕಾರುಗಳಿಗೆ ಹೆಚ್ಚುತ್ತಿರುವ ಬೇಡಿಕೆಯಿಂದ ಇತ್ತೀಚೆಗೆ ಹಲವು ಹೊಸ ಇವಿ ಕಾರುಗಳು ಮಾರುಕಟ್ಟೆ ಪ್ರವೇಶಿಸಿವೆ. ಇದಕ್ಕಾಗಿ ಹ್ಯುಂಡೈ ಇಂಡಿಯಾ ಕಂಪನಿ ಸಹ ಬೃಹತ್ ಯೋಜನೆ ರೂಪಿಸಿದ್ದು, ಕ್ರೆಟಾ ಎಲೆಕ್ಟ್ರಿಕ್ ಆವೃತ್ತಿಯನ್ನ ಪರಿಚಯಿಸುವ ಸುಳಿವು ನೀಡಿದೆ. ಸದ್ಯ ಮಾರುಕಟ್ಟೆಯಲ್ಲಿರುವ ಕೊನಾ ಎಲೆಕ್ಟ್ರಿಕ್ ಮಾದರಿಯನ್ನ ಕೈಬಿಡಲು ನಿರ್ಧರಿಸಿರುವ ಹ್ಯುಂಡೈ ಕಂಪನಿ ಕ್ರೆಟಾ ಇವಿ ಮೂಲಕ ಪ್ರತಿಸ್ಪರ್ಧಿ ಇವಿ ಕಾರು ಮಾದರಿಗಳಿಗೆ ಭರ್ಜರಿ ಪೈಪೋಟಿ ನೀಡುವ ತವಕದಲ್ಲಿದೆ. ಮಧ್ಯಮ ಗಾತ್ರದ ಎಲೆಕ್ಟ್ರಿಕ್ ಕಾರುಗಳ ವಿಭಾಗದಲ್ಲಿ ಸದ್ಯ Tata Nexon E V, Mahindra X U V four hundred, M G Z S E V ಕಾರುಗಳು ಉತ್ತಮ ಬೇಡಿಕೆ ಪಡೆದುಕೊಳ್ತಿವೆ. ಹೀಗಾಗಿ ಹ್ಯುಂಡೈ ಕೂಡ ಕ್ರೆಟಾ ಇವಿ ಮೂಲಕ ಇವಿ ಕಾರು ಖರೀದಿದಾರರನ್ನ ಸೆಳೆಯುವ ಸಿದ್ಧತೆಯಲ್ಲಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಹೊಸ ತಲೆಮಾರಿನ ವೈಶಿಷ್ಟ್ಯತೆಗಳೊಂದಿಗೆ ಮಾರಾಟಗೊಳ್ತಿರುವ ಕ್ರೆಟಾ ಕಾರು ಐಷಾರಾಮಿ ಫೀಚರ್ಸ್ಗಳೊಂದಿಗೆ ಮಾರಾಟವಾಗ್ತಿದ್ದು, ಕ್ರೆಟಾ ಎಲೆಕ್ಟ್ರಿಕ್ ವರ್ಷನ್ ಕೂಡ ಅತ್ಯುತ್ತಮ ಫೀಚರ್ಸ್ಗಳನ್ನ ಪಡೆದುಕೊಳ್ಳಲಿದೆ. ಹೊಸ ಕ್ರೆಟಾ ಇವಿ ಆವೃತ್ತಿಗಾಗಿ ಹ್ಯುಂಡೈ ಇಂಡಿಯಾ ಕಂಪನಿಯು ಸುಧಾರಿತ ತಂತ್ರಜ್ಞಾನ ಪ್ರೇರಿತ ಉತ್ಪಾದನಾ ಪ್ಲಾಟ್ಫಾರ್ಮ್ ನಿರ್ಮಿಸುತ್ತಿದೆ. ಹೊಸ ಇವಿ ಕಾರು ಸಾಮಾನ್ಯ ಕ್ರೆಟಾ ಹೋಲಿಕೆ ಪಡೆದುಕೊಂಡಿದ್ರೂ ಫೀಚರ್ಸ್ಗಳಲ್ಲಿ ಸಾಕಷ್ಟು ಬದಲಾವಣೆ ಪಡೆದುಕೊಳ್ಳಲಿದೆ. ಹೊಸ ಕಾರು ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ಎಂಎಂ ಉದ್ದಳತೆಯೊಂದಿಗೆ ಅತ್ಯುತ್ತಮ ಒಳಾಂಗಣ ಸೌಲಭ್ಯ ಹೊಂದಿರಲಿದ್ದು, ಇದರಲ್ಲಿ ಐವತ್ತು ಕೆವಿಎಚ್ ಬ್ಯಾಟರಿ ಪ್ಯಾಕ್ ನೀಡಬಹುದಾಗಿದ್ದು, ಈಗಾಗಲೇ ವಿವಿಧ ಹಂತದ ರೋಡ್ ಟೆಸ್ಟಿಂಗ್ ನಡೆಸಲಾಗ್ತಿದೆ. ಕ್ರೆಟಾ ಇವಿಯಲ್ಲಿರುವ ಐವತ್ತು ಕೆವಿಎಚ್ ಬ್ಯಾಟರಿ ಪ್ಯಾಕ್ ಪ್ರತಿ ಚಾರ್ಜ್ಗೆ ನಾನ್ನೂರ ಐವತ್ತರಿಂದ ಐನೂರು ಕಿಲೋಮೀಟರ್ ಮೈಲೇಜ್ ನೀಡಬಹುದಾಗಿದೆ. ಜೊತೆಗೆ ಹೊಸ ಇವಿ ಕಾರು ಪರ್ಫಾರ್ಮೆನ್ಸ್ನಲ್ಲೂ ಗಮನ ಸೆಳೆಯಲಿದ್ದು, ಇದು ನೂರ ಮೂವತ್ತೆಂಟು ಹಾರ್ಸ್ ಪವರ್ ಮತ್ತು ಇನ್ನೂರ ಐವತ್ತೈದು ಎನ್ಎಂ ಟಾರ್ಕ್ ಉತ್ಪಾದಿಸಬಹುದಾಗಿದೆ. ಹಾಗೆ ಹೊಸ ಕಾರಿನಲ್ಲಿ ಹಲವಾರು ಐಷಾರಾಮಿ ಫೀಚರ್ಸ್ಗಳಿರಲಿದ್ದು, ಇವು ಪ್ರಯಾಣಿಕರಿಗೆ ಗರಿಷ್ಠ ಸುರಕ್ಷತೆ ಒದಗಿಸಲಿವೆ. ಇನ್ನು ಹೊಸ ಕ್ರೆಟಾ ಇವಿ ಕಾರಿನಲ್ಲಿ ಐಕಾನಿಕ್ ಫೈವ್ ಮಾದರಿಯಿಂದ ಎರವಲು ಪಡೆಯಲಾದ ಕೆಲವು ಫೀಚರ್ಸ್ಗಳನ್ನು ಸಹ ನೀಡಬಹುದಾಗಿದೆ. ಇದರೊಂದಿಗೆ ಹೊಸ ಕಾರಿನಲ್ಲಿ ಸುರಕ್ಷತೆಗಾಗಿ ಎಡಿಎಎಸ್ ಸೇರಿದಂತೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮೆರಾ, ಆರು ಏರ್ ಬ್ಯಾಗ್ಗಳು, panoramic sunroof, digital instrument cluster, ventilated seat ಮತ್ತು ಕ್ಲೈಮೇಟ್ ಕಂಟ್ರೋಲ್ ಸೌಲಭ್ಯಗಳನ್ನ ನೀಡಬಹುದಾಗಿದೆ. ಈ ಮೂಲಕ ಇದು ಹದಿನೆಂಟು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಬೆಲೆ ಅಂತರದಲ್ಲಿ ಮಾರಾಟಗೊಳ್ಳಬಹುದಾಗಿದ್ದು, ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಮಾರುಕಟ್ಟೆಗೆ ಲಗ್ಗೆ ಇಡುವುದು ಬಹುತೇಕ ಖಚಿತವಾಗಿದೆ.